1983 ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಸಮುದ್ರದ ತಳದಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರಬೇಕಾದ್ರೆ ಸುಮಾರು 130 ಅಡಿ ಆಳದಲ್ಲಿ ಕೆಲ ಕಲ್ಲಿನ ಕೆತ್ತನೆಗಳು ಮತ್ತು ಅವಶೇಷಗಳನ್ನು ನೋಡಿ ದಿಗ್ಭ್ರಮೆಗೊಂಡರು. ಹಾಗಾದರೆ ಸಮುದ್ರದ ಆಳದಲ್ಲಿ ಅಂತದ್ದೇನು ನೋಡಿದರು? ಅವರು ನೋಡಿದ ಕಲ್ಲುಗಳು ಯಾವುದು? ಬನ್ನಿ, ಇವತ್ತು ನಿಮಗೆ ನಿಜವಾದ ದ್ವಾರಕ ದರ್ಶನ ಮಾಡಿಸ್ತೀವಿ. ಅವರು ನೋಡಿದ್ದು ಬರೀ ಕಲ್ಲುಗಳಲ್ಲ, ಅವರು ನೋಡಿದ್ದು ಒಂದು ನಗರ. ಹೌದು, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸಿಕ್ಕ ಕಲ್ಲುಗಳನ್ನು ಟೆಸ್ಟ್ ಮಾಡಲಾಯಿತು. ಆದರೆ ಆ ಕಲ್ಲುಗಳು ಸುಮಾರು 3500 ವರ್ಷಗಳ ಹಿಂದೆ ನಿರ್ಮಿತವಾಗಿರೋ ವಿಷಯ ಅಚ್ಚರಿ ಮೂಡಿಸಿತ್ತು. ಅಂದರೆ ಈ ಕಲ್ಲುಗಳು ಮಹಾಭಾರತದ ಸಮಯದಲ್ಲಿ ರಚಿಸಿದ ಕಲ್ಲುಗಳಾಗಿದ್ದವು. ಹಾಗಾದರೆ ಈ ಸಿಟಿ ನಿರ್ಮಿಸಿದ್ದು ಬೇರೆ ಯಾರೂ ಅಲ್ಲ, ಅದುವೇ ಭಗವಂತ ಶ್ರೀ ಕೃಷ್ಣ ಮತ್ತು ಆ ಸಿಟಿಯ ಹೆಸರು ದ್ವಾರಕಾ. ಹಾಗಾದರೆ ಭಗವಂತ ನಿರ್ಮಿಸಿದ ಈ ದ್ವಾರಕಾ ನಗರ ಸಮುದ್ರದ ಮಧ್ಯೆ ಬರಲು ಹೇಗೆ ಸಾಧ್ಯ? ಈ ತರದ ಸಿಟಿಯ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖ ಇದೆಯಾ? ನಿಜವಾಗಲೂ ಶ್ರೀಕೃಷ್ಣ ಈ ತರಹದ ನಗರಗಳನ್ನು ನಿರ್ಮಿಸಿದ್ನ? ಬನ್ನಿ, ಪೂರ್ತಿ ಮಾಹಿತಿ ನೀಡುತ್ತೇನೆ ಇವತ್ತಿನ ವಿಡಿಯೋದಲ್ಲಿ. 1930ರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆಯ ಒಂದು ತಂಡವನ್ನು ರಚಿಸಿಕೊಂಡು ದ್ವಾರಕಾ ನಗರವನ್ನು ಹುಡುಕಿದರು. ಆದರೆ ದ್ವಾರಕದ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ಮತ್ತು 1963ರಲ್ಲಿ ಒಂದು ನಗರದ ಕೆಲ ಅವಶೇಷಗಳು ಸಮುದ್ರದ ದಡದಲ್ಲಿ ಪತ್ತೆಯಾಯಿತು. ಅದನ್ನು ಕಾರ್ಬನ್ ಡೇಟಿಂಗ್ ಮಾಡಲಾಯಿತು. ಇದರಿಂದ ತಿಳಿದು ಬಂದಿರುವುದೇನೆಂದರೆ ಆ ಅವಶೇಷಗಳು ಪ್ರಾಚೀನ ಕಾಲದ್ದು, 3000ದಿಂದ 4000 ವರ್ಷಗಳ ಹಳೆಯದ್ದು ಎಂದು ತಿಳಿಯಿತು. 1983ರಲ್ಲಿ ಮೊದಲನೇ ಬಾರಿಗೆ ನೀರಿನ ಒಳಗೆ, ಅಂದರೆ ಸಮುದ್ರದ ಆಳದಲ್ಲಿ ಅವಶೇಷಗಳ ಉತ್ಖನನ ಮಾಡಲಾಯಿತು. ಈ ಆಪರೇಷನ್ ಅನ್ನು ಮುನ್ನಡೆಸುತ್ತಿದ್ದ ವ್ಯಕ್ತಿ SR Rao ಅವರಿಗೆ ದ್ವಾರಕಾ ನಗರದ ಅವಶೇಷಗಳು ದೊರಕಿದವು ಮತ್ತು ದ್ವಾರಕಾ ಎಂಬ ನಗರವು ದೊರಕಿತ್ತು. ಅಲ್ಲಿರುವ ಕಲ್ಲುಗಳ ಕಾರ್ಬನ್ ಡೇಟಿಂಗ್ ಮಾಡಲಾಯಿತು ಮತ್ತು ಅವುಗಳು ಮಹಾಭಾರತದ ಸಮಯದ ಅವಶೇಷಗಳಾಗಿದ್ದವು. ಆ ಸುಂದರ ನಗರವನ್ನು ನೋಡಿ ಎಲ್ಲ ದಂಗಾಗಿ ಹೋಗಿದ್ದರು. ದ್ವಾರಕಾ ನಗರ ಹೇಗಿತ್ತೆಂದರೆ ಸುಂದರವಾದ ಕೆತ್ತನೆಯ ದೇವಸ್ಥಾನಗಳು, ಅಗಲವಾದ ರಸ್ತೆಗಳು, ಚಿಕ್ಕ ಚಿಕ್ಕ ಮಂಟಪಗಳು, ಸಾವಿರಾರು ಮನೆಗಳು, ಚಿತ್ರ ವಿಚಿತ್ರ ಶಿಲ್ಪಗಳು, ಮನೋಹರ ಕಲಾಕೃತಿಗಳಿಂದ ಕೂಡಿತ್ತು. ನಂತರ ಕೆಲ ವಿಮರ್ಶಕರು ಪುರಾಣ ಗ್ರಂಥಗಳನ್ನು ತೆಗೆದು ಈ ನಗರ ಯಾವುದೆಂದು ಪರಿಶೋಧ ಮಾಡಿದರು. ಅಚ್ಚರಿ ಏನೆಂದರೆ ಆ ನಗರವೇ ದ್ವಾರಕಾ ನಗರ. ವಿಪರ್ಯಾಸ ಏನೆಂದರೆ ಅದ್ಯಾಕೋ 1983ರಲ್ಲಿ ಪತ್ತೆ ಹಚ್ಚಿದ ದ್ವಾರಕಾ ನಗರದ ಬಗ್ಗೆ ಮಾಡುತ್ತಿದ್ದ ಶೋಧನೆಗಳನ್ನು, ಕಾರ್ಯಾಚರಣೆಗಳನ್ನು ಸರ್ಕಾರಗಳು ಅಲ್ಲಿಗೆ ನಿಲ್ಲಿಸಿದವು. ಅದಕ್ಕೆ ಕಾರಣ ಏನು ಎಂದು ತಿಳಿದಿಲ್ಲ. ಆದರೆ ಡಾಕ್ಟರ್ SR Rao ಅವರ ಮುಂದಾಳತ್ವದಲ್ಲಿ ಕಂಡುಹಿಡಿದ ಈ ನಗರ ರಾಮಾಯಣ ಮಹಾಭಾರತ ಬರೀ ಕಟ್ಟುಕತೆ ಎನ್ನುವವರ ಮುಖಕ್ಕೆ ಹೊಡೆಯುವಂತಿತ್ತು. 4000 ವರ್ಷ ಹಳೆಯದಾದ ಒಂದು ನಗರ ಮಹಾಭಾರತ ಕಾಲದಲ್ಲಿ ನಿರ್ಮಿಸಲಾಗಿದ್ದು ಎನ್ನುವ ಬಲವಾದ ಸಾಕ್ಷಿ ದೊರಕಿತ್ತು. ಕೆಲ ಸುಳ್ಳು ಇತಿಹಾಸಗಾರರಿಗೆ ಇದನ್ನು ಸಹಿಸಲು ಆಗಿರಲಿಲ್ಲ. ಅವರಿಗೆ ಹೀಗೊಂದು ನಗರ ಸಿಕ್ಕಿರುವುದು ಅರಗಿಸಿಕೊಳ್ಳಲು ಆಗಿರಲಿಲ್ಲ. ಅಂತವರಿಗೆ ಈ ಉತ್ತರ ದ್ವಾರಕಾ ನಗರ. ಆದರೆ ದ್ವಾರಕಾ ನಗರ ಸಮುದ್ರದ ಒಳಗೆ ಹೋಗಲು ಹೇಗೆ ಸಾಧ್ಯ? ಅಥವಾ ಕೃಷ್ಣ ದ್ವಾರಕಾ ನಗರವನ್ನು ಸಮುದ್ರದ ಆಳದಲ್ಲಿ ನಿರ್ಮಿಸಿದ್ನ ಅನ್ನೋ ಪ್ರಶ್ನೆ ನಿಮಗೂ ಬಂದಿರುತ್ತೆ. ಹೌದು, ದ್ವಾರಕಾ ನೀರಿನಲ್ಲಿ ಮುಳುಗಲು ಎರಡು ಶಾಪಗಳು ಎನ್ನುವ ರೀತಿಯಲ್ಲಿ ಉಲ್ಲೇಖಗಳಿವೆ. ಮೊದಲನೆಯದು, ಮಹಾಭಾರತ ಯುದ್ಧದ ಕೊನೆಯಲ್ಲಿ ಕೌರವರ ತಾಯಿಯಾದ ಗಾಂಧಾರಿಯು ಯುದ್ಧದ ಕಾರಣವನ್ನು ಕೃಷ್ಣನ ಮೇಲೆ ಹೊರಿಸಿದಳು ಮತ್ತು ಕುರುವಂಶ ಹೇಗೆ ನಾಶವಾಯಿತೋ ಹಾಗೆಯೇ ಯದುಕುಲ ನಾಶವಾಗಲಿ ಮತ್ತು ನೀನು ಕಟ್ಟಿದ ಸುಂದರ ನಗರ ನೀರಿನಲ್ಲಿ ಮುಳುಗಿ ಹೋಗಲಿ ಎಂದು ಕೃಷ್ಣನಿಗೆ ಶಾಪವನ್ನು ಕೊಟ್ಟಳು. ಮತ್ತು ಆತನ ಯದುಕುಲದ ಒಳಗೆ ಅಂತರ್ಕಲಹಗಳು ಹೆಚ್ಚಾದವು. ಒಬ್ಬರೊಬ್ಬರು ಜಗಳದೊಂಬಿಗಳಿಂದ ನಾಶವಾದರು ಮತ್ತು ಕೊನೆಯಲ್ಲಿ ಶ್ರೀಕೃಷ್ಣನು ಸಾವನ್ನಪ್ಪಿದನು. ಎರಡನೆಯದು, ಒಮ್ಮೆ ಋಷಿ ದುರ್ವಾಸರು ಭಗವಾನ್ ಶ್ರೀ ಕೃಷ್ಣರ ನಗರಕ್ಕೆ ಬಂದಿದ್ದರು. ಕೃಷ್ಣರ ಪುತ್ರ ಮತ್ತು ಆತನ ಕೆಲ ಸ್ನೇಹಿತರ ದುರ್ವಾಸರ ಅಪಮಾನ ಮಾಡಿದರು ಮತ್ತು ಆ ಸಮಯದಲ್ಲಿ ಆ ನಗರ ಅಹಂಕಾರದಿಂದ ಕೂಡಿ ಹೋಗಿತ್ತು. ಹೀಗಾಗಿ ದುರ್ವಾಸರು ಶಾಪವನ್ನಿತ್ತರು ಎಂದು ಹೇಳಲಾಗುತ್ತೆ. ಆ ಶಾಪದಿಂದಾಗಿ ನಗರವೆಲ್ಲ ಅಧರ್ಮವಿಂದ ತುಂಬಿ ಹೋಯಿತು. ಒಬ್ಬರನ್ನು ಕಂಡರೆ ಇನ್ನೊಬ್ಬರಿಗೆ ಆಗುತ್ತಿರಲಿಲ್ಲ. ಮದ್ಯ ನಶೆಯಲ್ಲಿ ಕೊನೆಗೆ ವಂಶವೆಲ್ಲ ನಾಶವಾಯಿತು ಎಂದು ಉಲ್ಲೇಖಿಸಲಾಗಿದೆ. ಹಾಗೆಯೇ ಇನ್ನೊಂದು ಮೂಲಗಳ ಪ್ರಕಾರ ಶ್ರೀಕೃಷ್ಣರು ಈ ನಗರವನ್ನು ಸೃಷ್ಟಿಸಲು ಸಮುದ್ರ ದೇವತೆಯಿಂದ ಒಪ್ಪಿಗೆ ಕೇಳಿ ತೆಗೆದುಕೊಂಡಿದ್ದರು ಮತ್ತು ಶ್ರೀಕೃಷ್ಣರು ದೇಹತ್ಯಾಗ ಮಾಡಿದ ನಂತರ ಸಮುದ್ರ ದೇವತೆಯು ಮತ್ತೆ ಮರಳಿ ತಾನು ನೀಡಿದ ಸ್ಥಳ ಪಡೆದುಕೊಂಡಳು ಎಂದು ಹೇಳುತ್ತಾರೆ. ಆದ ಕಾರಣ ಮರಳಿ ದ್ವಾರಕಾ ಎಂಬ ಸುಂದರ ನಗರ ಸಮುದ್ರದ ಆಳಕ್ಕೆ ಸೇರಿತು ಎಂದು ಪ್ರತೀತಿ ಇದೆ. ಹೌದು, ಇತ್ತೀಚೆಗೆ 2007ರಿಂದ ಮತ್ತೆ ದ್ವಾರಕಾ ನಗರದ ಪರಿಶೋಧ ಪ್ರಾರಂಭವಾಗಿದೆ. ಇನ್ನು ಹೆಚ್ಚು ಹೆಚ್ಚು ಶಿಲೆಗಳು, ಅವಶೇಷಗಳು ದೊರಕಿರುವುದು ನಮಗೆ ಖುಷಿಯ ವಿಚಾರ. ಮಹಾಭಾರತ, ರಾಮಾಯಣದಂತಹ ಮಹಾಕಾವ್ಯಗಳು ಬರಿಯ ಕಥೆಗಳಲ್ಲ. ನಮ್ಮ ಪೂರ್ವಜರು ಜೀವಿಸಿದ ಪುಣ್ಯದ ಭೂಮಿ ಇದು. ಇದು ನಮ್ಮ ಇತಿಹಾಸ. ಇದು ಒಂದು ಕೇವಲ ನಗರವಲ್ಲ. ಇಂತಹ ಲಕ್ಷಾಂತರ ಸಾವಿರಾರು ನಗರಗಳು ರಚಿಸಲ್ಪಟ್ಟಿದ್ದವು. ಲಕ್ಷಾಂತರ ದೇವಸ್ಥಾನಗಳಿದ್ದವು. ಗಣಿತ, ಅಂತರಿಕ್ಷ, ಆಯುರ್ವೇದ, ಆರ್ಕಿಟೆಕ್ಚರ್ಗಳಲ್ಲಿ ಜಗತ್ತಿಗಿಂತ ಮುಂದೆ ಇತ್ತು. ಹಾಗಾಗಿ ನಾವು ನಮ್ಮ ಇತಿಹಾಸವನ್ನು ಗೌರವಿಸೋಣ, ಪೂಜಿಸೋಣ. ಜೈ ಶ್ರೀಕೃಷ್ಣ, ಜೈ ದ್ವಾರಕಾ. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.